ನಮಸ್ಕಾರ ರೈತ ಬಾಂಧವರಿಗೆ, ನಾವು ಅರುಣ್ ಅಗ್ರೋ ಸರ್ವಿಸ್ ಅಂತ ಮಂಜುನಾಥ್ ಅಂತಂದೇಳಿ ಇವತ್ತು ಬೆಟ್ಟಹಳ್ಳಿ ತಾಲೂಕು ಪುರುತಿಗೆರೆ ಗ್ರಾಮ ಹಳ್ಳೂರ್ ಹತ್ರ ಇಲ್ಲಿ ನನ್ನ ಗೆಳೆಯ ಆದಂತ ಶಿವಕುಮಾರ್ ಅವರು ತೋಟದಲ್ಲಿದೆ ಇವತ್ತು.
ನಮಸ್ಕಾರ.
ಆ ಶಿವಕುಮಾರ್ ಅವರೇ, ನಾವು ನಿಮ್ಮ ನಮ್ಮ ಮಾರ್ಗದರ್ಶನದಲ್ಲಿ ನಾನು ಹೇಳ್ತದೇನೆ, ಅಡಿಕೆ ಹಚ್ಚಿದಾಗಲಿಂದ ನಾನೇ ನಿಮಗೆ ಸರ್ವಿಸ್ ಕೊಡ್ತಾ ಇರೋದು.
ಹೌದು ಹೌದು.
ಸುಮಾರು ಇವತ್ತು ಐದು ವರ್ಷದ ಅಡಿಕೆ ಗಿಡ ಇದು, ಐದು ವರ್ಷದ ಅಡಿಕೆ ಗಿಡ.
ಹ್ಮ್ ಅದೇ ಮೂರು ವರ್ಷ ನಾವು ಡ್ರಾಪ್ ಆಗಿತ್ತು, ನಮ್ದು ಏನೋ ಸಮಸ್ಯೆ ಆಗಿದ್ರಿಂದ ನಾನು ಏನು ಮಾಡಕ್ ಆಗಿರ್ಲಿಲ್ಲ.
ಹಾ
ಇವಾಗ ಫೆಬ್ರವರಿ ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡಿದ್ವಿ.
ಒಂದು ಹಾ ಐದು ವರ್ಷದ ಅಡಿಕೆ ಗಿಡ ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡಿರಿ.
ಹ್ಮ್
ಇದ್ರ ಒಂದು ನೂರೈವತ್ತು ಇನ್ನೂರು ಗಿಡ ಕಾಯಿ ಬಿಟ್ಟಾವು,
ಹಾ, ಒಂದ್ ಇನ್ನೂರು ಗಿಡ ಕಾಯಿ.
ಕಾಯಿ ಬಂದೈತಿ. ಅವರೇಜ್ ಒಂದೊಂದು ಗೊನೆಯಲ್ಲಿ ಒಂದು ಗಿಡದಲ್ಲಿ ಎಷ್ಟು ಗೊನೆ ಇದೆ ನಿಮ್ದು ಪ್ರಕಾರ? ಈಗ ಬರೀ ಒಂದೇ ಡೋಸ್ ನೀವು ಮಾಡಿರೋದು?
ಇವಾಗ ಒಂದು ಒಂದ್ಸಲ ನೆಲಕ್ಕೆ ಹಾಕಿದೇವಿ, ಮತ್ತೆ ಎರಡು ಸ್ಪ್ರೇ ಮಾಡಿದ್ದೇವೆ.
ಹ್ಮ್ ಹ್ಮ್ ಎರಡು ಸ್ಪ್ರೇ.
ಹ್ಮ್ ಈಗ ನಮ್ದ್ರಲ್ಲಿ ಒಂದೊಂದ್ರಾಗ ನಾಲ್ಕು ಐದ್ರ ಮೇಲೆ ಇರೋದು, ಆರು ಏಳರ ತನಕನೂ ಇದೆ ಗೊನೆ, ಇನ್ನೂ ಹೊಟ್ಟೆ ಐತಿ.
ಹ್ಮ್ ಹ್ಮ್ ಹೊಟ್ಟೆ ಏನಂತಂದ್ರೆ ನಾವು ಹೇಳ್ತೇವೆ ಆಗಸ್ಟ್ ಅಲ್ಲಿ ಹಿಂಗಾರು ಬರುವಂತದ್ದು ಹಿಂಗಾರು ನಿಲ್ಲಲ್ಲ ಅದು. ಬಟ್ ಅಂತದ್ ಏನಪ್ಪಾ ಅಂತಂದ್ರೆ ನಿಮಗೇನು ಜೂನ್ ಜುಲೈ ವರೆಗೂ ಏನು ಬಂದೈತಲ್ಲ ಅಂತದ್ದು ಆರು ಏಳು ಹಿಂಗಾರ ಐತಿ.
ಹೌದು.
ಬಟ್ ಈಗ ಅಡಿಕೆ ಎಷ್ಟು ಕೆಜಿ ಕಟಾವು ಮಾಡಿದ್ರಿ ಈಗ?
ಈಗ ಆಲ್ರೆಡಿ ಐವತ್ತು ಕೆಜಿ ಫಸ್ಟ್ನೇ ಕೊಯ್ಲು ಕಟಾವ್ ಆಗೈತಿ. ಈಗ ಈಗ ಟೋಟಲ್ ಒಟ್ಟು ಇದು ಮುಗಿಯೋಷ್ಟೊತ್ತಿಗೆ ಒಂದು ಹದಿನೈದರಿಂದ ಇಪ್ಪತ್ತು ಕ್ವಿಂಟಲ್ ಅಂತೂ ಅವರೇ ಹೇಳಿದಾರೆ, ಒಂದು ಇಪ್ಪತ್ತು ಕ್ವಿಂಟಲ್ ಆಗ್ಬೋದು ಅಂತೇಳಿ.
ಹ್ಮ್ ಹ್ಮ್
ನಾವು ಒಂದು ಹದಿನೈದು ಕ್ವಿಂಟಲ್ ಹಿಡ್ಕೊಂಡಿವಿ.
ನೂರ ಐವತ್ತು ಗಿಡ
ನೂರ ಐವತ್ತು ಬೇಡ, ನೂರ ಎಂಬತ್ತು ಗಿಡ ಈಗ ಇದು ಆಗಿರೋದು, ಏನು ಫಸಲು ಬಂದಿರೋದು.
ಫಸಲು ಬಂದಿರೋದು. ಹ್ಮ್ ಈ ವರ್ಷ ಅಕ್ಟೋಬರ್ ಇಂದ ನಾವು ಮಾಮೂಲಿ ಡೋಸಸ್ ಮಾಡ್ತಾ ಇರ್ತೀವಿ ಪ್ರತಿ ವರ್ಷ ಎಲ್ಲರಿಗೂ ನಾವು ಅಕ್ಟೋಬರ್ ಇಂದಾನೆ ಸ್ಟಾರ್ಟ್ ಮಾಡ್ಕೊಂತೀವಿ.
ಹ್ಮ್ ಅಲ್ಲಿ
ಈ ವರ್ಷ ನೀವು ಆ, ಮಾ ಈ ಸರಿ ಮಾಡಕ್ಕೆ ಏನಾದ್ರು ಮಾಡ್ತೀರಾ?
ಇಲ್ಲ, ನಾವು ನೀವು ಮೊದ್ಲೇ ನಾವು ನಿಮ್ಗೆ ಹೇಳ್ಬಿಡ್ತೀವಿ, ಫಸ್ಟ್ ನನಗೆ ಔಷಧಿ ಕೊಡ್ರಿ, ಬೇರೆಯವ್ರಿಗೆ ಕೊಡೋಕ್ಕಿಂತ ಮೊದ್ಲು ನನಗೆ ಕೊಡ್ರಿ ಅಂತ ಹೇಳ್ತೀನಿ. ಯಾಕಂದ್ರೆ ಇಷ್ಟು ರಿಸಲ್ಟ್ ನೋಡಿದ್ಮೇಲೆ ಮತ್ ನಾನು ಏನು ಮಾಡಿಲ್ಲ ಅಂದ್ರೆ ಹಾ ಈಗ ಮೊದ್ಲು ಈ ಮೂರ್ ವರ್ಷ ನಂದೇನೋ ಪರ್ಸನಲಿ ಪ್ರಾಬ್ಲಮ್ ಆಗಿದ್ರಿಂದ, ಹಣಕಾಸಿನ ಸಮಸ್ಯೆ ಆಗಿದ್ರಿಂದ ನಾನು ಏನು ಮಾಡಕ್ ಆಗ್ಲಿಲ್ಲ.
ಇಷ್ಟು ದಿನ ಟೈಮ್ ಸ್ಪೆಂಡ್ ಮಾಡೈತಿ.
ಏನೋ ಸ್ವಲ್ಪ ಗೊಬ್ಬರ ಗಿಬ್ಬರ ತಂದು ಹಾಕಿದೆ ಬಿಟ್ರೆ, ಈಗ ನಿಮ್ದು ಮಾಡಿದ್ಮೇಲೆ ನನಗೆ ಬಹಳ ಚೆನ್ನಾಗೈತಿ. ಫಸ್ಟ್ ಕೂಡ ನಿಮ್ದು ಔಷಧಿ ಯೂಸ್ ಮಾಡಕರ ಚೆನ್ನಾಗಿತ್ತು, ಬಟ್ ನಡುವೆ ಏನ್ ಗ್ಯಾಪ್ ಮಾಡಿದ್ನಲ್ಲ ಅಲ್ಲೇ ಫೇಲ್ ಆಗಿದ್ ನಂದು. ಇವಾಗ ಬಹಳ ಚೆನ್ನಾಗೈತಿ ನಿಮ್ದು ಮಾಡಿದ್ಮೇಲೆ. ಬರೀ ಒಂದ್ ಸಲ ಹಾ ಸುಳಿ ಕೊಳೆ ಇತ್ತು, ಆ, ಒಂದ್ ಸ್ಪ್ರೇಗೆ ಕಂಟ್ರೋಲ್ ಆಯ್ತು.
ಇದು ಅಡಿಕೆ ಗಿಡದಾಗ ಸುಳಿ ಕೊಳಿ ಬಹಳ ಇತ್ತು ಇದು.
ಆ, ಮತ್ತೆ ನೆಕ್ಸ್ಟ್ ಮತ್ತೆ ನಾನು ಇನ್ನೊಂದ್ ಸ್ಪ್ರೇ ಹೆಂಗಾರ ಆಗ್ಲಿ ಅಂತೇಳಿ ಮಾಡಿದೆ. ನಿಮ್ ನಿಮ್ದೇ ಔಷಧಿನೇ ಎರಡ್ ಸಲನೂ ಸ್ಪ್ರೇ ಮಾಡಿರೋದು. ಅದು ಏನ್ ಕೊಟ್ಟಿದ್ರಲ್ಲ ಒಂದ್ಸಲ ಸ್ಪ್ರೇ ಮಾಡಿದೆ, ಉಳಿದದ್ನ ಮತ್ತೆ ಇನ್ನೊಂದ್ಸಲ ಒಂದು ಹತ್ತು ದಿವಸ ಬಿಟ್ಟು ಮತ್ತೆ ಅದನ್ನೇ ಸ್ಪ್ರೇ ಮಾಡಿದ್ದೆ.
ನಿಮ್ದು ನೂರೈವತ್ತು ಗಿಡದಾಗ ಅಡಿಕೆ ಮಾತಲ್ಲ, ಹಳ್ಳಿ ಯಾವತ್ತಾರ ಒಂದರ ಡ್ರಾಪ್ ಆಗಿತ್ತ ಸ್ಪ್ರೇ ಮಾಡಿದ್ಮೇಲೆ?
ಹ್ಮ್ ಇಲ್ಲ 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 ಯಾವ್ದು ಹಳ್ ಡ್ರಾಪ್ ಆಗಿಲ್ಲ. ಇವಾಗ್ಲೂ ಕೂಡ ಏನು ಡ್ರಾಪಿಂಗ್ ಏನಿಲ್ಲ. ಇದು ಏನು ಇದು ಗೋಟಾಗಿ ಉದುರಿದ್ರೆ ಏನೈತಲ್ಲ, ಇದು ಕೊಯ್ಯಕ್ಕಿಂತ ಮೊದ್ಲು ಅವಾಗ ಏನ್ ಉದುರಿದಿತ್ತಲ್ಲ ಅದು ಗೋಟಾಗಿ ಉದುರಿರೋದು, ಅದು ಅದು ಮಾತ್ರ ನಾನು ಆರ್ಸ್ಕೊಂಡು ಹೋಗಿದ್ದೀನಿ ಅಷ್ಟೇ. ಅದ್ ಬಿಟ್ರೆ ಬೇರೆ ಯಾವ್ದು ಹಳ್ ಡ್ರಾಪ್ ಆಗಿಲ್ಲ, ಯಾವ ಗಿಡದಲ್ಲೂ ಡ್ರಾಪ್ ಆಗಿಲ್ಲ, ಹಳ್ಳು ಎಲ್ಲೂ ಆಗಿಲ್ಲ.
ಮತ್ತೆ ರೈತರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಲ್ಲ, ಬಹಳ ಚೆನ್ನಾಗೈತಿ ಔಷಧಿ. ಇದನ್ನ ಯೂಸ್ ಮಾಡಿ, ಯಾಕಂತಂದ್ರೆ ನನ್ ತೋಟ ನೋಡಿ ಬಂದು ನನ್ ಫ್ರೆಂಡ್ ಒಬ್ರು ಕೇಳಿದ್ರು, ನೀವು ಅವ್ರದ್ಗೂ ಕೊಟ್ರಿ ಅವ್ರದ್ದು ಬಹಳ ಚೆನ್ನಾಗೈತಿ ಅಂತೇಳಿ. ಅವ್ರ ತಂದೆಯವ್ರು ಸಾಮಾನ್ಯವಾಗಿ ಯಾರನ್ನೂ ಒಪ್ಪಲ್ಲ ಅಂತಾರು ಇವತ್ತು ನಮ್ಗೆ ಕರ್ದ್ ಮಾತಾಡ್ಸ್ತಾ ಬಹಳ ಚೆನ್ನಾಗೈತಪ್ಪ ನಮ್ ತೋಟ ಅಂತಂದೇಳಿ. ಚೆನ್ನಾಗೈತೆ ಅವ್ರದ್ದು. ಇದೇ ರೀತಿ ಎಲ್ಲರೂ ಯೂಸ್ ಮಾಡಿ ಇದನ್ನ ಎಲ್ಲರಿಗೂ ಯೂಸ್ ಆಗ್ಬೇಕಿದು, ಬರೀ ನಮಗಷ್ಟೇ ಅಲ್ಲ, ಸುಮಾರು ಜನ ಯೂಸ್ ಮಾಡಿ ಇದರಿಂದ ಒಳ್ಳೇದ್ನ ಅನುಭವಿಸಿ ಏನಪ್ಪಾ ಅವ್ರಿಗೂ. ಯಾಕಂತಂದ್ರ ರೈತಾಪಿ ಕೆಲಸದಲ್ಲಿ
ಅಂದ್ರೆ ಈಗ ಸರ್, ಈಗ ಏನಾಗೈತಿ ಅಂದ್ರೆ ನಾವು ಯೂಟ್ಯೂಬ್ ಅಲ್ಲಿ ಫೇಸ್ಬುಕ್ ಅಲ್ಲಿ ಅಪ್ಲೋಡ್ ಮಾಡ್ತಾ ಇದೀವಿ, ಜನ ನೋಡ್ತಾ ಇದಾರೆ, ಸುಮ್ಮಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ಏನಂತಂದ್ರೆ ಒಂದ್ ಐದ್ ಎಕರೆ ಇದ್ದವ್ರು ಒಂದ್ ಎಕರೆ ಪ್ರಯೋಗ ಮಾಡೋದು ಉತ್ತಮ ಅಂತ.
ಹೌದು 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 ಹೌದು.
ಹ್ಮ್
ಒಂದ್ ಎಕರೆ ಮಾಡಿ ನೋಡ್ಬೇಕು ಅವ್ರು. ಬೇಡ ಒಂದು ಒಂದು ಇನ್ನೂರ್ ಮುನ್ನೂರ್ ಗಿಡಕ್ಕರ ಮಾಡಿ ನೋಡಿ, ಹೌದಪ್ಪ ನನಗೆ ರಿಸಲ್ಟ್ ಐತಿ ಅಂದಾಗ ಬೇಕಾದ್ರೆ ಅವ್ರು ಮುಂದ್ಲೂದ್ ಕಂಟಿನ್ಯೂ ಮಾಡ್ಲಿ. ಹಿಂಗ್ ಮಾಡ್ಕೊಂಡ್ರಂತೂ ಬಹಳ ಅನುಕೂಲ. ಯಾಕಂತಂದ್ರೆ ಇದು ನನ್ನ ಅನ್ಕೂ ನನ್ನ ಅನುಭವ ಇದು. ಯಾಕಂತಂದ್ರೆ ನನಗೆ ಬೇರೆ ಬಂದು ಬಹಳ ಹೇಳಿದ್ರು ನಾನು ಯಾರ್ದು ತಲೆ ಕೆಡ್ಸ್ಕೊಂಡಿರ್ಲಿಲ್ಲ. ನಿಮ್ದು ಮೊದ್ಲು ಯೂಸ್ ಮಾಡಿದ್ನಲ್ಲ, ಹಂಗಾಗಿ ರಿಟರ್ನ್ ಮೂರ್ ವರ್ಷ ಬಿಟ್ಟು ನಿಮ್ಗೆ ಕಾಲ್ ಮಾಡಿದ್ ನಾನು ಉದ್ದೇಶ ಅದಕ್ಕೆ.
ಈಗ ನಿಮ್ ಊರಾಗ ಸುಮಾರು ನಾನೇ ಕೊಡ್ತಾ ಇದೀನಿ, ಆ ಒಂದ್ ಏಳು ಎಂಟು ಜನ ಅವರೇ ನಿಮ್ ತೋಟ ನೋಡಿ ಫೋನ್ ಫೋನ್ ಮಾಡಿ ಕೊಡ್ತಿದ್ದಾನೆ.
ಹೌದೌದು ಹೌದು ಹೌದು ಬಂದ್ ಹೋಗಿರಾರೆ ಅವ್ರು. ಹಾ ಹೌದು,
ಇವತ್ತು ಕೂಡ ನಾನು ನಿಮ್ ತೋಟ ವಿಸಿಟ್ ಮಾಡಕ್
ನಾನು ಒಬ್ರಿಗೆ ನಂಬರ್ ಕೊಟ್ಟಿದ್ ನಿಮ್ದ, ಕಿರಣ್ ಅಂತಂದ್ ಹೇಳಿ ಅವ್ರಿಗೆ ನಂಬರ್ ಕೊಟ್ಟಿದ್ದೆ.
ಹ್ಮ್
ಅವ್ರೇನ್ ಔಷಧಿ ತಗಂದ್ರಲ್ಲ, ಆಮೇಲೆ ಅವನು ಹೇಳಿ ನೆಕ್ಸ್ಟ್ ಎಲ್ಲರೂ ಬಂದು ನನ್ ತೋಟ ನೋಡೋಗಿ ಆಮೇಲೆ ನಿಮಗೆ ಫೋನ್ ಮಾಡಿದಾರೆ. ಇವತ್ತು ಕೂಡ ನಾನು ಒಬ್ರನ್ನ ಬೈಕ್ನ ಹಚ್ಕೊಂಬಂದೆ, ಅವರು ಅದನ್ನೇ ಹೇಳಿದ್ರು, ಯಾರ ನಿಮ್ ಫ್ರೆಂಡ್ ಅಂತಪ್ಪ ಅವ್ರ ನಂಬರ್ ಬೇರೆ ಕೊಟ್ಟಿದ್ರು, ನಿಮ್ ತೋಟಕ್ಕೆ ಔಷಧಿ ಯೂಸ್ ಮಾಡಿ ಅಂತಲ್ಲ, ಏನೇನ್ ಮಾಡಿ ಅಂದ್ರು. ಹಿಂಗ ಹಿಂಗ ಮೊದ್ಲು ಮಾಡ್ತಿದ್ ನಾನು, ಬಿಟ್ಟಿದ್ದೆ. ನೆಕ್ಸ್ಟ್ ಈಗ ಮತ್ತೆ ಸ್ಟಾರ್ಟ್ ಮಾಡಿದ್ದೇನಲ್ಲ, ಫೆಬ್ರವರಿಯಿಂದ ಸ್ಟಾರ್ಟ್ ಮಾಡಿದ್ದೆ. ಒಂದ್ಸಲ ಟ್ರಂಚ್ ಮಾಡಿದ್ದೇನೆ, ಎರಡ್ ಸಲ ಸ್ಪ್ರೇ ಮಾಡೀನಿ. ನೋಡ್ರಿ ಒಂದ್ಸಲ ತೋಟ ಬಂದು ಅಂತ ಅಂದೆ ನಾನು ಅವ್ರಿಗೆ. ಸರಿಯಪ್ಪ ಆಯ್ತು, ಇವತ್ತು ಹೋಗಿ ನೋಡ್ಕೊಂಡ್ ಬರ್ತಾನೆ ಅಂತ ಹೇಳಿದಾರೆ. ಮೋಸ್ಟ್ಲಿ ಬರ್ಬೋದು ಇವತ್ತು ಅವ್ರು ತೋಟ ನೋಡಕ್.
ನೋಡಿ ಸರ್, ಎಲ್ಲರಿಗೂ ತೋಟ ತೋರಿಸಿ, ನೀವು ತೋಟ ತೋರಿಸಿ.
ಅಲ್ಲ, ನನಗೆ ಒಳ್ಳೇದಾಗೈತಿ, ನಿಮ್ಮಿಂದ ಒಂದು ಒಳ್ಳೇದಾಗೈತಿ ಅಂತ ಅಂದ್ರ ನಾನು ಇನ್ನೊಬ್ರು ಇನ್ನೊಬ್ರಿಗೆ ಹೇಳ್ತೇನೆ ಅದು.
ಹ್ಮ್ ಹ್ಮ್ ನೋಡಿ ಯಾವ ತರ ಬಂದು ತೋಟ ತೋರಿಸ್ತಾರೆ, ತೋಟ ತೋರಿಸ್ರಿ, ಗೊನೆಗಳು ನೋಡ್ಲಿ ಎಲ್ಲಾರು ಬಂದು.
ಯಾಕಂತಂದ್ರೆ ಹೇಳಿದೀನಿ ಆಲ್ರೆಡಿ. ಈಗ ಹ್ಮ್ ಅದೇ.
ಓಕೆ, ನಮಸ್ತೆ ಸರ್, thank you.